ನಮಸ್ಕಾರ. ಈ ಪರಿಸರ ಕಾನೂನಿನಲ್ಲಿ ಅಂತಾರಾಷ್ಟ್ರೀಯ ಕಾನೂನುಗಳು ಅಂತಕ್ಕಂಥ ವಿಷಯವನ್ನು ನೋಡ್ತಾ ಇದ್ದೀವಿ. ಈ ಹಿಂದಿನ ವಿಡಿಯೋನಲ್ಲಿ ನಾವು ನೋಡಿದಂತಹ ವಿಷಯ ಅಂತಂದರೆ ಸ್ಟಾಕ್ಹೋಮ್ ಘೋಷಣೆ, Stockholm Declaration. See, this talk Stockholm Declaration was also named as human environment, and after twenty years of gap we are finding one more declaration called the Rio Declaration. Rio Declaration is alternatively named as the Earth Summit. ಇಪ್ಪತ್ತು ವರ್ಷಗಳ ನಂತರ ಇನ್ನೊಂದು ಡಿಕ್ಲರೇಷನ್ ಬರ್ತದೆ. ಇಲ್ಲಿ ಪ್ರಮುಖವಾಗಿ ನಾವು ಕಂಡುಕೊಳ್ಬೇಕಾದದ್ದು ಏನು ಅಂತಂದರೆ, ಈ ಸ್ಟಾಕ್ಹೋಮ್ ಡಿಕ್ಲರೇಷನಲ್ಲಿ ಇರ್ತಕ್ಕಂತಹ ಏನು ಇಪ್ಪತ್ತಾರು ತತ್ವಗಳಿದ್ದಾವೆ, ಅವುಗಳನ್ನ ನಾವು ಈ ಯಾವ ರೀತಿಯಲ್ಲಿ ಅವುಗಳನ್ನ ಪಾಲನೆ ಮಾಡಿದ್ದೀವಿ ಅಥವಾ ಅನುಸರಿಸಿದ್ದೀವಿ ಮತ್ತು ಅವುಗಳ ಸರಿಯಾದ ಅನುಸರಣೆ ಆಗಬೇಕು ಅಂತಂದರೆ ಏನೇನು ಕ್ರಮಗಳನ್ನು ಜರುಗಿಸಬೇಕು ಅನ್ನುವ ನಿಟ್ಟಿನಲ್ಲಿ ನಾವು ಈ ಒಂದು ಘೋಷಣೆಯನ್ನು ಮಾಡ್ತೀವಿ. ಇದರಲ್ಲಿ ಒಂದು ಏನು ಅಂತಂದರೆ, ಈ ಸಸ್ಟೈನೇಬಲ್ ಡೆವಲಪ್ಮೆಂಟ್ ಬಗ್ಗೆನೂ ಕೂಡ ನಾವು ಇದರಲ್ಲಿ ಹೆಚ್ಚು ಒತ್ತು ಕೊಟ್ಟಿದ್ದೀವಿ ಅನ್ನೋದನ್ನು ಹೇಳ್ಬೋದು. ಅದಕ್ಕೆ ಏನಾಗ್ತದೆ ಅಂತಂದರೆ, the Rio Declaration on Environment and Development was one of the key outcomes of Earth Summit ಅಂತ ಹೇಳ್ತಾರೆ. ಅಂದರೆ ಈ ಪರಿಸರ ಮತ್ತು ಅಭಿವೃದ್ಧಿಯ ಕುರಿತು ಒಂದು ಘೋಷಣೆ ಇದು ಅಂತ. ಪರಿಸರ ಮತ್ತು ಅಭಿವೃದ್ಧಿ ಕುರಿತು ಒಂದು ಘೋಷಣೆ ಅಂತಂದರೆ ಕೇವಲ ಪರಿಸರ ಪರಿಸರ ಅಂದ್ರೆ ಆಗೋದಿಲ್ಲ, ನಾವು ಅಭಿವೃದ್ಧಿಯನ್ನು ಮಾಡಲೇಬೇಕು. ಅಭಿವೃದ್ಧಿಯನ್ನು ಮಾಡುವ ನಿಟ್ಟಿನಲ್ಲಿ ನಾವು ಪರಿಸರವನ್ನು ಯಾವ ರೀತಿ ರಕ್ಷಿಸಬೇಕು ಅಂತಕ್ಕಂಥದ್ದು. ಇದಕ್ಕೆ ನಾವು ಇನ್ನೂ ಒಂದು ಹೆಸರು ಕೊಡ್ತೀವಿ, United Nations Conference on Environment and Development. ಅದಕ್ಕೆ ಇದಕ್ಕೆ ಇನ್ನೊಂದು ಹೆಸರು ಏನಂದರೆ U N C E D ಅಂತಲೂ ಹೇಳ್ತಾರೆ. ಅಂದರೆ it is Earth Summit also, it is also called the Environment and Development Conference ಅಂತಲೂ ಹೇಳ್ತಾರೆ. It is also called Environment and Development Conference. ಅಂದರೆ ಈ ಒಂದು ಈ ಪರ್ಟಿಕ್ಯುಲರ್ ಡಿಕ್ಲರೇಷನ್ನಲ್ಲಿ ಸಸ್ಟೈನೇಬಲ್ ಡೆವಲಪ್ಮೆಂಟನ್ನು ಇನ್ನೂ ಅದಕ್ಕೆ ಹೆಚ್ಚು ಒತ್ತು ಕೊಡ್ತು ಅಂತೇಳಿ ನಾವು ಇಲ್ಲಿ ಹೇಳ್ಬೋದು. ಪರಿಸರ ಮತ್ತು ಅಭಿವೃದ್ಧಿ ಕುರಿತ ಘೋಷಣೆಯ ಪರಿಚಯ. ರಿಯೋ ಘೋಷಣೆ ಎಂಬುದು ಪರಿಸರ ಸಮ್ಮೇಳನದ ಪ್ರಮುಖ ಫಲಿತಾಂಶಗಳಲ್ಲಿ ಒಂದು. ಈ ಸಮ್ಮೇಳನ ವಿಶ್ವಸಂಸ್ಥೆಯ ಸಂಘಟನೆ ಜೂನ್ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಬ್ರೆಜಿಲ್ನ ರಿಡಿಯೋ ಜನರಿಯೋ ನಗರದಲ್ಲಿ ಆಯೋಜಿಸಿತು ಅಂತಕ್ಕಂಥದ್ದು. ಈ ಸಮ್ಮೇಳನಕ್ಕೆ ನಾವೇನು ಹೇಳ್ತೀವಿ ಅಂದರೆ United Nations Conference on Environment and Development ಅಂತ ಕೂಡ ಒಂದು ಪೂರಕ ಹೆಸರನ್ನು ನಾವಿಲ್ಲಿ ಇಟ್ಟಿದ್ದೀವಿ. ಅಂದರೆ ಡೆವಲಪ್ಮೆಂಟನ್ನು ಇಲ್ಲಿ ಲಿಂಕ್ ಮಾಡಿದ್ದೀವಿ ಅನ್ನೋದು ಬಹಳ ಮುಖ್ಯ. This declaration has twenty seven principle. ಈಗ ಸ್ಟಾಕ್ಹೋಮ್ ಡಿಕ್ಲರೇಷನ್ನಲ್ಲಿ ನಾವು ಇಪ್ಪತ್ತೊಂದು ತತ್ವಗಳನ್ನು ನೋಡಿದ್ವಿ, ಅದರಂತೆ ಇಲ್ಲಿ ಇಪ್ಪತ್ತೇಳು ತತ್ವಗಳನ್ನು ನಾವು ನೋಡ್ತೀವಿ ಅಂತಕ್ಕಂಥದ್ದನ್ನು ಹೇಳ್ಬೋದು. ಇದು ಬ್ರೆಜಿಲ್ನಲ್ಲಿ ನಡೆದಂತಹ, ರಿಯೋನಲ್ಲಿ ನಡೆದಂತಹ ಸಮ್ಮೇಳನ. ಆಮೇಲೆ ಇದು ಕೂಡ ಯುನೈಟೆಡ್ ನೇಷನ್ನ ಸಮ್ಮೇಳನವೇ ಹೊರತು ಇವೆಲ್ಲ ಯುನೈಟೆಡ್ ನೇಷನ್ನಿಂದ ಹೊರಟಂತಹ ಒಂದು ವ್ಯವಸ್ಥೆಗಳು. ಇದಕ್ಕೆ ನಾವು ಅರ್ತ್ ಸಮಿಟ್ಟು ಅಂತ ಹೇಳ್ತೀವಿ, U N C D ಅಂತಲೂ ಹೇಳ್ತೀವಿ ಅನ್ನೋದನ್ನು ನಾವಿಲ್ಲಿ ನೆನಪಿಸಿಕೊಳ್ಬೇಕು. ಇದು ಬಂದಂತಹ ದಿನಾಂಕ. ಮೇಜರ್ ಔಟ್ಕಮ್ಸ್, ಇದರಿಂದ ಏನು ಲಾಭ ಆಯಿತು ಅಂಥೇಳಿ ಏನಾದರೂ ನಾವು ನೋಡೋದಾದರೆ ಏನು, ಇದರಲ್ಲಿ there was a Rio Declaration on Environment and Development, ಇದು ನಡೆದಂತಹದ್ದು ಸಮ್ಮೇಳನ. ಅಜೆಂಡಾ ಟ್ವೆಂಟಿ ಒನ್ ಅಂತ ಹೇಳ್ತೀವಿ ನಾವು ಇದಕ್ಕೆ. ಅಜೆಂಡಾ ಟ್ವೆಂಟಿ ಒನ್ ಅಂತಂದರೆ ಇದರ ಅರ್ಥ ಏನು ಅಂತಂದರೆ a comprehensive action plan for the global sustainable development. ನೋಡಿ, ಅಂದರೆ ಈ ಒಂದು ವ್ಯವಸ್ಥೆ ಬಂತು, sustainable development and globally sustainable development. ಅಂದರೆ ಡೆವಲಪ್ಮೆಂಟ್ ಇಲ್ಲದೆ ನಾವು ಬರೀ ಅಭಿವೃದ್ಧಿ ಅಭಿವೃದ್ಧಿ ಅಂತ ಹೇಳ್ತಾ ಹೋದ್ರೆ ಆಗೋದಿಲ್ಲ, ಆ ಡೆವಲಪ್ಮೆಂಟ್ ಮಾಡಲೇಬೇಕು ಅಂತಕ್ಕಂಥದ್ದನ್ನು ನಿರ್ಧಾರವನ್ನು ಈ ಒಂದು ಇದರಲ್ಲಿ ನಾವು ಈ ಸಭೆಯಲ್ಲಿ ತೆಗೆದುಕೊಳ್ತೀವಿ. ಆದರೆ ತೆಗೆದುಕೊಂಡಂತಹ ಡೆವಲಪ್ಮೆಂಟ್ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಇಲ್ಲಿ ಹೆಚ್ಚು ವಿವರವಾಗಿ ಹೇಳಲಾಗಿದೆ ಅಂತ ಹೇಳ್ಬೋದು. United Nations Framework on Climate Convention on Climate Change also, this is another thing. U N F C C C ಅಂತ ಹೇಳ್ತಾರೆ. U N F C C C ultimately ಇದೇನಾಗುತ್ತೆ ಅಂದರೆ ಕ್ಯೋಟೋ ಪ್ರೋಟೋಕಾಲ್ನಲ್ಲಿ ಬರ್ತದೆ ಅಥವಾ ಪ್ಯಾರಿಸ್ ಅಗ್ರಿಮೆಂಟಲ್ಲಿಯೂ ಬರ್ತದೆ. ಇದು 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 ಕೂಡ non binding. Rio Declaration is non binding. ಆದರೆ ಇಲ್ಲಿ ತೆಗೆದುಕೊಂಡಂತಹ ನಿರ್ಧಾರಗಳು ಏನಾಗ್ತವೆ ಅಂತಂದರೆ ಅಲ್ಟಿಮೇಟ್ಲಿ ಬೈಂಡಿಂಗ್ ಕಾಂಟ್ಯಾಕ್ಟ್ ಆಗ್ತವೆ. ಅದು ಕ್ಯೂಟೋ ಪ್ರೋಟೋಕಾಲ್ನಲ್ಲಿ, ಪ್ಯಾರಿಸ್ ಅಗ್ರಿಮೆಂಟ್ನಲ್ಲಿ they become binding documents. ಆದರೆ ಇದು ಬೈಂಡಿಂಗ್ ಅಲ್ಲ, ಆದರೆ ಇದರ ನೆಕ್ಸ್ಟ್ ಸ್ಟೆಪ್ ಬೈಂಡಿಂಗ್ ಆಗ್ತದೆ. Then C B D, C B D is also binding. Convention on Biological Diversity ಅಂತಕ್ಕಂಥದ್ದನ್ನು ಇದರಿಂದ ಉಗಮ ಆಗ್ತದೆ. U N F triple C ಮತ್ತು ಸಿ ಬಿ ಡಿ ಕೂಡ ಇದರಿಂದ ಉತ್ಪನ್ನ ಆಗ್ತವೆ. ಆಮೇಲೆ ಇದರಲ್ಲಿ ಈ ಅರಣ್ಯದ ವಿಷಯದಲ್ಲೂ ಕೆಲವು ತತ್ವಗಳನ್ನು ನಾವು ಮಾಡ್ತೀವಿ. ನಾನ್ ಲೀಗಲಿ ಬೈಂಡಿಂಗ್, ಅದು ನಾನ್ ಲೀಗಲಿ ಬೈಂಡಿಂಗ್ ಆದರೂ ಕೂಡ ಆ ರೀತಿಯಾದಂಥ ತತ್ವಗಳನ್ನು ನಾವು ಸಸ್ಟೈನೇಬಲ್ ಫಾರೆಸ್ಟ್ ಮ್ಯಾನೇಜ್ಮೆಂಟ್ಗೋಸ್ಕರ ಇವನ್ನ ಯೂಸ್ ಮಾಡ್ತೀವಿ. ರಿಯೋ ಘೋಷಣೆ ಪರಿಸರ ಮತ್ತು ಅಭಿವೃದ್ಧಿ ಕುರಿತ ತತ್ವಗಳು. ಇದು ಅಜೆಂಡಾ ಇಪ್ಪತ್ತೊಂದು ಜಾಗತಿಕ ಸ್ಥಿರ ಅಭಿವೃದ್ಧಿಗೆ ಒಂದು ಪಥ ಆಗ್ತದೆ. ಸಮಯೋಚಿತ ಹವಾಮಾನ ಬದಲಾವಣೆ ಒಪ್ಪಂದ, ನಂತರ ಕ್ಯೋಟೋ ಒಪ್ಪಂದ ಮತ್ತು ಪ್ಯಾರಿಸ್ ಒಪ್ಪಂದಕ್ಕೆ ಇದು ಆಧಾರವಾಗಿರುತ್ತದೆ. ಜೈವ ವೈವಿಧ್ಯತೆ ಕುರಿತ ಒಪ್ಪಂದವೂ ಕೂಡ ಇದರಲ್ಲಿ ಬರ್ತದೆ. ಅರಣ್ಯ ತತ್ವಗಳನ್ನು ನಾವು ಇದರಲ್ಲಿ ಅಳವಡಿಸ್ತೀವಿ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡಬಹುದಾಗಿದೆ.
Then what are all the legal natures legal natures and status ಅನ್ನೋದನ್ನು ನಾವು ಇದರಲ್ಲಿ ನೋಡೋದಾದರೆ, Rio Declaration is a non binding soft law. ನಾನು ಹೇಳಿದ್ನಲ್ವಾ, it is a non binding law, soft law. Non binding ಇರೋಕ್ಕೆಲ್ಲ soft ಲಾ ಅಂತಾರೆ. ಇಂಟರ್ನ್ಯಾಷನಲ್ ಲ್ಯಾಂಗ್ವೇಜಲ್ಲಿ, ಇಂಟರ್ನ್ಯಾಷನಲ್ ಲಾ ಕಾನ್ಸೆಪ್ಟಲ್ಲಿ ನೋಡಿ, ಇಂಟರ್ನ್ಯಾಷನಲ್ ಲಾ ಅನ್ನೋಂತಕ್ಕಂಥದ್ದೇ ಒಂದು subject. International laws international laws are two types: soft laws, soft, then hard laws. Hard laws are treaties, covenants, covenants. Soft laws are declarations, conventions. ಇವೆಲ್ಲ soft laws. Soft laws binding ಇರೋದಿಲ್ಲ. ಹಾರ್ಡ್ ಲಾಸ್ ಎಲ್ಲ ಏನಾಗುತ್ತೆ ಅಂತಂದರೆ these are binding. Treaty is a binding, covenant is a binding ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಸೊ ಇಲ್ಲಿ ಏನಾಗುತ್ತೆ ಅಂತಂದರೆ it is not binding, it is not legally enforceable on its own, but has a significant normative and persuasive influence in shaping. ನೋಡಿ, ಈ ಒಂದು ವ್ಯವಸ್ಥೆ ಏನಾಯಿತು ಅಂತಂದರೆ ಹಾರ್ಡ್ ಲಾಗಳನ್ನು ಕ್ರಿಯೇಟ್ ಮಾಡ್ಲಿಕ್ಕೆ ಸಾಧ್ಯ ಆಯಿತು, ಹಾರ್ಡ್ ಲಾಗಳನ್ನು ಕ್ರಿಯೇಟ್ ಮಾಡ್ಲಿಕ್ಕೆ ಸಾಧ್ಯ ಆಯಿತು. ಅದನ್ನೇ ನಾವೇನಂತೀವಿ, ಇಂಟರ್ನ್ಯಾಷನಲ್ ಟ್ರೀಟೀಸ್ ಅಂತೀವಿ, customary international law, then national environmental legislation, judicial decisions, ಇದಕ್ಕೆಲ್ಲ ಕಾರಣ ಆಗುತ್ತೆ ಇದು. ನೋಡಿ, ಇಂಟರ್ನ ಇದರಿಂದ ಇಂಟರ್ನ್ಯಾಷನಲ್ ಟ್ರೀಟಿಗಳು ಆಗ್ತವೆ. ಕ್ಯೂಟೋ ಪ್ರೋಟೋಕಾಲ್ ಅಂತ ಇರ್ಬೋದು ಅಥವಾ ಪ್ಯಾರಿಸ್ ಅಗ್ರಿಮೆಂಟ್ ಅಂತ ಇರ್ಬೋದು, ಇವೆಲ್ಲವುಗಳು ಇದಕ್ಕೆ ಕಾರಣ ಆಗುತ್ತೆ. ಅಥವಾ ಸಿ ಬಿ ಡಿ ಇರ್ಬೋದು, ಇದಕ್ಕೆ ಕಾರಣ ಆಗ್ತದೆ. ಕಸ್ಟಮರಿ ಇಂಟರ್ನ್ಯಾಷನಲ್ ಲಾ, ಕಸ್ಟಮರ್ ಇದರಿಂದ ಒಂದೊಂದು ದೇಶಗಳು ತಮ್ಮ ತಮ್ಮ ಕಸ್ಟಮ್ ಆಗಿ ಅದನ್ನು ತಗೊಳ್ತವೆ. Then ದೇಶದಲ್ಲಿ, ನಮ್ಮದೇ ಆದಂತಹ ದೇಶಗಳಲ್ಲಿ ನಾವು ಇದಕ್ಕೆ ಸಂಬಂಧಪಟ್ಟಂತಹ ಕಾನೂನುಗಳನ್ನು ಮಾಡ್ತೀವಿ. They are called local laws or municipal laws. ಪರಿಸರ ಕಾನೂನುಗಳನ್ನು ನಾವು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ಇವುಗಳನ್ನು ಸೈಟೇಷನ್ ಮಾಡ್ತಾ ನ್ಯಾಯಾಲಯಗಳು ಕೂಡ ಈ ಒಂದು ತತ್ವಗಳನ್ನು ಎತ್ತಿ ಹಿಡಿತವೆ. ಅನೇಕ ಈ ನ್ಯಾಯಾಲಯಗಳು ನಮ್ಮ ಎಂ ಸಿ ಮೆಹ್ತಾ ಪ್ರಕರಣದಲ್ಲಿ ಈ ರಿಯೋ ಡಿಕ್ಲರೇಷನ್ನ, ಸ್ಟಾಕ್ಹೋಮ್ ಡಿಕ್ಲರೇಷನ್ನ ರೆಫರ್ ಮಾಡಿದಂಥ ಅನೇಕ ಉದಾಹರಣೆಗಳನ್ನು ನೋಡ್ಬೋದು. It forms the soft law foundation for modern environmental law, meaning it guides conduct without creating binding obligation. ಇದರ ಅರ್ಥ ಏನು ಅಂತಂದರೆ, ಯಾವುದೇ ಬೈಂಡಿಂಗ್ ಉದ್ದೇಶ ಅಥವಾ ಬೈಂಡಿಂಗ್ ಲಾ ಆಗದೆ ಹೋದರೂ ಕೂಡ ಮುಂದಿನ ದಿನಗಳಲ್ಲಿ ಬೈಂಡಿಂಗ್ ಲಾ ಮಾಡಲಿಕ್ಕೆ ಒಂದು ಬುನಾದಿಯನ್ನು ಇದು ಹಾಕ್ತದೆ ಅನ್ನೋದನ್ನು ನಾವಿಲ್ಲಿ ಹೇಳ್ಬೋದು. ರಿಯೋ ಘೋಷಣೆಯ ಒಪ್ಪಂದವು ಒಂದು ಸಾಫ್ಟ್ ಲಾ ಆಗಿದೆ. ಅಂದರೆ ಇದು ಕಾನೂನುಬದ್ಧ ಬಾಧ್ಯತೆಯನ್ನು ಸೃಷ್ಟಿಸದು, ಆದರೆ ಉತ್ತಮ ನಿರ್ವಹಣಾ ಮಾನದಂಡಗಳನ್ನು ರೂಪಿಸಲು ಮಹತ್ವದ ಪ್ರಭಾವ ಬೀರುತ್ತದೆ. ಅಂದರೆ ಯಾವ ರೀತಿ ಇರಬೇಕು ಪರಿಸರ ಅನ್ನೋದನ್ನು ಅದಕ್ಕೊಂದು ಮಾನದಂಡವನ್ನು ಸ್ಟ್ಯಾಂಡರ್ಡ್ ಮಾಡಲಿಕ್ಕೆ ಇದು ಅನುಕೂಲ ಆಗುತ್ತೆ. ಮುಂದೆ ಇದರ ಪ್ರಭಾವ ಅಂತಾರಾಷ್ಟ್ರೀಯ ಒಪ್ಪಂದಗಳು ಆಗುವಲ್ಲಿ ಆಗುತ್ತೆ. ಕಸ್ಟಮರಿ ಅಂತಾರಾಷ್ಟ್ರೀಯ ಕಾನೂನುಗಳಾಗ್ತದೆ, ರಾಷ್ಟ್ರೀಯ ಪರಿಸರದ ಕಾನೂನುಗಳಾಗ್ತವೆ, ಅಥವಾ ಸ್ಥಳೀಯ ನ್ಯಾಯಾಲಯಗಳಲ್ಲಿ ಇಲ್ಲಿರ್ತಕ್ಕಂಥ ಮಾನದಂಡವನ್ನು ಉಪಯೋಗಿಸಿ ನ್ಯಾಯಾಲಯಗಳು ಪರಿಸರಕ್ಕೆ ಪರಿಸರದ ಹಾನಿಯನ್ನು ತಡೆಯುವಲ್ಲಿ ಏನು ಮಾಡ್ತವೆ, ಅವು ತೀರ್ಪುಗಳನ್ನು ಕೊಡ್ತವೆ ಅಂತಕ್ಕಂಥದ್ದನ್ನು ನಾವು ನೋಡ್ಬೋದು. ಆದ್ದರಿಂದ ಇಲ್ಲಿ ಕೆಲವೊಂದು ಪ್ರಮುಖವಾದ ಅಂತಹ ತತ್ವಗಳನ್ನು ನಾನು ಇಲ್ಲಿ ನಿಮ್ಮ ಮುಂದೆ ತರಲಿಕ್ಕೆ ಇಷ್ಟಪಡ್ತೀನಿ. ಏನು ಅದರಲ್ಲಿ ಒಂದನೇ ತತ್ವ ಏನು ಹೇಳ್ತದೆ? Human beings are the centers of concerns for sustainable development. ಒಂದು ಸುಸ್ಥಿರ ಅಭಿವೃದ್ಧಿ ಆಗಬೇಕು ಅಂತಂದ್ರೆ ಅದಕ್ಕೆ ಕಾರಣ ಮಾನವರೇ ಹೊರತು ಬೇರೆ ಯಾರೂ ಅಲ್ಲ. Introduction of anthropocentrism in environmental law. ನಾ ಇದನ್ನ ಏನು ಅನ್ನೋದನ್ನ ಹೇಳ್ತೀನಿ ನಿಮಗೆ. Recognises the right to a healthy and productive life in harmony with nature. ನಾವು ಈ ನೇಚರ್ನೊಂದಿಗೆ ಏನು ಸಹಬಾಳ್ವೆ ನಡೆಸಬೇಕು, ನೇಚರ್ನ ಹಾಳು ಮಾಡಬಾರ್ದು. Serves as a moral foundation for linking human rights and environmental. ನೋಡಿ, ಮಾನವ ಹಕ್ಕುಗಳನ್ನು ಮತ್ತು ಪರಿಸರ ರಕ್ಷಣೆಯನ್ನು ಒಂದುಗೂಡಿಸುವಲ್ಲಿ ಈ ಒಂದು ರಿಯೋ ಡಿಕ್ಲರೇಷನ್ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾರೆ. ಮಾನವ ಜೀವಿಗಳು ಸ್ಥಿರ ಅಭಿವೃದ್ಧಿಗೆ ಸಂಬಂಧಿಸಿದ ಕಾಳಜಿಗಳ ಕೇಂದ್ರ ಬಿಂದುವಾಗಿದ್ದಾರೆ. ಪರಿಸರ ಕಾನೂನಿನಲ್ಲಿ ಮಾನವನ ದೃಷ್ಟಿಕೋನ ಹೇಗಿರಬೇಕು ಅನ್ನೋದನ್ನು ಇದು ಹೇಳ್ತದೆ. ಪ್ರಕೃತಿಯೊಂದಿಗೆ ಸಮನ್ವಯದಲ್ಲಿರುವ ಆರೋಗ್ಯಕರ ಜೀವನದ ಹಕ್ಕನ್ನು ಇದು ಗುರುತಿಸ್ತದೆ. ಮಾನವ ಹಕ್ಕುಗಳು ಮತ್ತು ಪರಿಸರ ರಕ್ಷಣೆಯ ನಡುವೆ ನೈತಿಕ ಸಂಪರ್ಕವನ್ನು ಇದು ನೀಡ್ತದೆ ಅನ್ನೋದನ್ನು ನಾವಿಲ್ಲಿ ಕಾಣಬಹುದಾಗಿದೆ. Then principle two also we are referring state sovereignty and responsibility. ಸಾರ್ವಭೌಮತ್ವ ಅಂತೀವಿ ನಾವು. The states have sovereign right to exploit their own resources. ನೋಡಿ, ಯಾವುದೇ ಒಂದು ರಾಜ್ಯ ತಮ್ಮ ದೇಶದ ಸಂಪನ್ಮೂಲವನ್ನು ತೆಗೆದು ಉಪಯೋಗ ಮಾಡಲಿಕ್ಕೆ ಅವ್ರಿಗೆ ಹಕ್ಕಿದೆ. And the responsibility to ensure that activities within their jurisdiction or control do not cause damage to environment of other states. ಆದರೆ ನಿಮ್ಮ ದೇಶದ ಸಂಪನ್ಮೂಲಗಳನ್ನು ನೀವು ಉಪಯೋಗಿಸುವಂತಹ ಒಂದು ಏನು ಈ ವ್ಯವಸ್ಥೆಯಲ್ಲಿ ಪಕ್ಕದ ದೇಶಗಳಿಗೆ ಪರಿಸರದ ಹಾನಿ ಆಗದಂತೆ ನೋಡಿಕೊಳ್ಬೇಕು ಅನ್ನೋದನ್ನು ಈ ಒಂದು ತತ್ವದಲ್ಲಿ ಹೇಳಲಾಗಿದೆ. Balances sovereignty with trans boundary environmental obligations. ಈ ಪ್ರಕರಣವನ್ನು ನಾನು ಚರ್ಚೆ ಮಾಡಿದ್ದೀನಿ ಹಿಂದೆ. ಏನು ಟ್ರಯಲ್ ಸ್ಮೆಲ್ಟರ್ ಆರ್ಬಿಟ್ರೇಷನ್ ಅಂತ ಬರುತ್ತೆ, ಅಥವಾ ಚರ್ಚೆ ಮಾಡಿಲ್ಲ ಅಂದರೆ ಇದಕ್ಕೆ ಆದಂತಹ ಒಂದು ವಿಡಿಯೋನ ನಾನು ಮಾಡ್ತೀನಿ. ಇದು ಸುಮಾರು ಒಂದು ಇಪ್ಪತ್ತು ಮೂವತ್ತು ವರ್ಷ ನಡೆದಂತಹ ಒಂದು ಪ್ರಕರಣ. ಇಲ್ಲಿ ಕೆನಡಾದವರು ಏನು ಮಾಡ್ತಾರೆ ಅಂದರೆ ಕೆಲವೊಂದು ಇಂಡಸ್ಟ್ರಿಗಳನ್ನು ಮಾಡಿ ಅವ್ರ ಇಂಡಸ್ಟ್ರಿಯ ಹೊಗೆ ಹೋಗ್ತದೆ, ಸಲ್ಫರ್ ಹೊಗೆ ಹೋಗ್ತದೆ, ಹೋಗಿ ವಾಷಿಂಗ್ಟನ್ ಜಿಲ್ಲೆಯ ಮೇಲೆ ಎಲ್ಲ ಬೀಳ್ತದೆ. ಆವಾಗ ಅವರು ಕಾಂಪೆನ್ಸೇಷನ್ ಕೇಳ್ತಾರೆ. ಆ ಕಾಂಪೆನ್ಸೇಷನ್ ಕೊನೆಗೆ ಅವರು ಕಾಂಪೆನ್ಸೇಷನ್ ಡಿಸೈಡ್ ಆಗುತ್ತೆ ಆರ್ಬಿಟ್ರೇಷನಲ್ಲಿ, ಅದಕ್ಕೆ ಒಪ್ಪೋದಿಲ್ಲ. ಆಮೇಲೆ ಎರಡು ದೇಶ ಒಪ್ಪಿ ಕೊನೆಗೆ ಸ್ವಲ್ಪ ದಿನಗಳಾದಮೇಲೆ ಆ ಕಾಂಪೆನ್ಸೇಷನ್ ಕೊಡುವಂತಹ ಒಂದು ವ್ಯವಸ್ಥೆ ಆಗುತ್ತೆ ಅಂತಕ್ಕಂಥದ್ದು ಭಾಳ ಈ ಪರಿಸರ ಇದರಲ್ಲಿ ಬಹಳ ಪ್ರಮುಖವಾದಂತಹ ಒಂದು ಏನಿದು ಕಾನೂನು ಅಂತ ಹೇಳ್ಬೋದು. ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ನಡೆದಂತಹ ಒಂದು ಪ್ರಕರಣ ಇದು. Now widely accepted as principle of customary international law. ಇದನ್ನು ನಾವೇನು ಮಾಡ್ತೀವಿ ಅಂದರೆ, ಎಲ್ಲರೂ ಇದು ರಿಯೋ ಡಿಕ್ಲರೇಷನ್ ಅಂದರೂ ಕೂಡ ನಾವು ಈ ಡಿಕ್ಲರೇಷನ್ನ ಎಲ್ಲರೂ ಕಾನೂನು ಅನ್ನೋ ಥರ ಉಪಯೋಗ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ರಾಜ್ಯಗಳಿಗೆ ತಮ್ಮ ಸಂಪತ್ತುಗಳನ್ನು ಉಪಯೋಗಿಸುವ ಹಕ್ಕಿದೆ, ಆದರೆ ಇತರ ರಾಷ್ಟ್ರಗಳಿಗೆ ಹಾನಿಯನ್ನು ಉಂಟು ಮಾಡುವ ಹಕ್ಕಿಲ್ಲ ನಿಮಗೆ. ಸಾರ್ವಭೌಮತ್ವ ಮತ್ತು ಅಂತಾರಾಷ್ಟ್ರೀಯ ಪರಿಸರ ಹಾನಿಯ ನಡುವಿನ ಸಮತೋಲನ ಅಂದರೆ ನಿಮ್ಮ ಸಾವರೆಂಟಿ ಮತ್ತು ಎನ್ವಿರಾನ್ಮೆಂಟ್ ಆಫ್ ಅದರ್ ನೇಷನ್ಸ್ ಎರಡೂ ಏನಾಗಬೇಕು, ಸಮನ್ವಯತೆಯಲ್ಲಿರಬೇಕು. ಅದನ್ನು ನಾವು ಈ ಪ್ರಕರಣದಲ್ಲಿ ನೋಡ್ತೀವಿ. ಏನು ಟ್ರೈಲ್ ಸ್ಮೆಲ್ಟರ್ ಪ್ರಕರಣದಲ್ಲಿ ನೋಡ್ತೀವಿ. ಇದನ್ನು ನಾವು ಕಸ್ಟಮರಿ ಕಾನೂನಾಗಿಯೂ ಉಪಯೋಗ ಮಾಡ್ತೀವಿ ಅನ್ನೋದನ್ನು ನಾವಿಲ್ಲಿ ನೋಡಬಹುದಾಗಿದೆ. Then principle seven principle seven what it talks, anything I have left? ಅಂತಾರಾಷ್ಟ್ರೀಯ principle two. Then I am jumping to principle seven. States shall cooperate in view of different contributions to global environmental degradation. ಎಲ್ಲ ದೇಶಗಳು ಕೂಡ ಸಹಕಾರ ಕೊಡಬೇಕು. ಏನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಥವಾ ಜಾಗತಿಕ ಮಟ್ಟದಲ್ಲಿ, ಗ್ಲೋಬಲ್ ಪ್ರಪಂಚದ ಮಟ್ಟದಲ್ಲಿ ಏನು ಒಂದು ಸಾಮೂಹಿಕವಾಗಿ ಡಿಗ್ರೇಡೇಷನ್ ಆಗ್ತಾ ಇದೆ. ಸಾಮೂಹಿಕ ಡಿಗ್ರೇಡೇಷನ್ ಏನು? ಗ್ಲೋಬಲ್ ವಾರ್ಮಿಂಗ್, ಗ್ಲೋಬಲ್ ವಾರ್ಮಿಂಗ್, ಆಮೇಲೆ climate change, climate change, then green house effect. ಇವೆಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲರದು ಸೇರಿ ಕಲೆಕ್ಟಿವ್ ಆಗಿ ನಡೆಯುವಂಥವು. ಅವುಗಳನ್ನು ಸರಿಪಡಿಸುವುದಕ್ಕೋಸ್ಕರ ಎಲ್ಲರೂ ಸೇರಿ ಸಹಕಾರ ಮಾಡಬೇಕು ಅಂತ. ಅದು ಕೀ ಪ್ರಿನ್ಸಿಪಲ್ಸ್ ಕ್ಲೈಮೇಟ್ ಜಸ್ಟಿಸ್ ಅಂತ ಹೇಳಿದೀವಿ. ಅದೇ climate change, climate justice recognises historical responsibility of developed countries. ಅಂದರೆ ಅಭಿವೃದ್ಧಿ ಹೊಂದಿದಂತಹ ದೇಶಗಳು ಕೂಡ ಏನು ಮಾಡಬೇಕು, ಅವರ ಇತಿಹಾಸದಿಂದ ಅದೆಲ್ಲ ಆಗಿರುವುದನ್ನು ಸರಿಪಡಿಸ್ಕೊಳ್ಳೋದಕ್ಕೆ ನೋಡಬೇಕು. Influenced Kyoto Protocol and Paris Agreement under U N F C C C. ನೋಡಿ, ಈ U N F C C ಸಿಯ ಒಂದು ವ್ಯವಸ್ಥೆಯಲ್ಲಿ ಈ ಪ್ಯಾರಿಸ್ ಒಪ್ಪಂದ ಆಗುತ್ತೆ ಮತ್ತು ಕ್ಯೂಟೋ ಪ್ರೋಟೋಕಾಲ್ ಆಗುತ್ತೆ. Especially controversial between global north and south. ನೋಡಿ, ಇಲ್ಲಿ ಗ್ಲೋಬಲ್ ನಾರ್ತ್ ಆ್ಯಂಡ್ ಸೌತ್ ವಿಷಯದಲ್ಲಿ there are some controversies. For example, what we have seen is in two thousand fifteen, it seems, two zero one five, the American President Trump boycotted it, this this Convention in Paris. He said, I am not a party to this climate change ಅಂತಲೇ ಹೇಳ್ತಾರೆ ಅವರು. ಅತಿ ಪ್ರಪಂಚದ ಅತಿ ದೊಡ್ಡ ದೇಶ ಈ ರೀತಿಯಾದಂತಹ ಅಸಹಕಾರವನ್ನು ತೋರಿದನ್ನು ನಾವಿಲ್ಲಿ ಕಾಣ್ತೀವಿ. That is also there. ರಾಜ್ಯಗಳಲ್ಲಿ ಜಾಗತಿಕ ಪರಿಸರ ಹಾನಿಗೆ ತಮ್ಮ ಪಾಲಿನ ಹೊಣೆಗಾರಿಕೆಯ ಆಧಾರದಲ್ಲಿರಬೇಕು. ರಾಜ್ಯದಲ್ಲಿ ಜಾಗತಿಕ ಪರಿಸರ ಹಾನಿಗೆ ಹಾನಿ ಮಾಡುವಾಗ ತಮ್ಮ ಅಭಿವೃದ್ಧಿಯನ್ನು ಯಾವ ರೀತಿ ಮಾಡಬೇಕು ಅಂದರೆ ಅದು ಜಾಗತಿಕ ಪರಿಸರಕ್ಕೆ ತೊಂದರೆ ಆಗಬಾರ್ದು. ಜಾಗತಿಕ ಪರಿಸರಕ್ಕೆ ಆಗುವಂತಹ ಸಾಮಾನ್ಯವಾದ ಎಲ್ಲ ತೊಂದರೆಗಳನ್ನು ನಾನೇನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ಆ ಎಲ್ಲ ತೊಂದರೆಗಳನ್ನು ನಾವೆಲ್ಲರೂ ಒಟ್ಟಾರೆಯಾಗಿ ನಾವೇನು ಮಾಡಬೇಕು, ಇವುಗಳನ್ನು ಸರಿಪಡಿಸಬೇಕು ಅನ್ನೋದು ಇದರ ಅರ್ಥ. ಹವಾಮಾನ ನ್ಯಾಯತೆಯ ತತ್ವ, justice, climate change, justice on climate change, ಅಭಿವೃದ್ಧಿಶೀಲ ರಾಷ್ಟ್ರಗಳ ಹೋರಾಟಗಳನ್ನು ಗುರುತಿಸುವುದು. ಡೆವಲಪ್ಡ್ ಕಂಟ್ರೀಸ್ ಏನು ಮಾಡ್ತಾ ಇದ್ದಾವೆ, ಅದರಲ್ಲಿ ಏನು ಎನ್ವಿರಾನ್ಮೆಂಟ್ ಆಗುತ್ತೆ ಅನ್ನೋದನ್ನು ಗುರುತಿಸೋದು. ಮತ್ತು ಇಲ್ಲಿ ಕ್ಯೂಟೋ ಒಪ್ಪಂದ, ಪ್ಯಾರಿಸ್ ಒಪ್ಪಂದ ಇತ್ಯಾದಿಗಳ ಮೇಲೆ ಆಗುವಂತಹ ಆಗಿರುವಂತಹ ಪ್ರಭಾವ ಯಾರಿಂದ? U N F C C ಸಿಯಿಂದ, United Nations climate change ಏನು ಒಂದು ಸಮ್ಮೇಳನ ನಡೆಯುತ್ತೆ ಅಥವಾ ಅವ್ರದ್ದೊಂದೇನು ವ್ಯವಸ್ಥೆ ಇದೆ, ಅದರಿಂದ ಈ ಒಂದು ಒಪ್ಪಂದಗಳಾಗಲಿಕ್ಕೆ ಸಾಧ್ಯ ಆಗಿದೆ ಅನ್ನೋದನ್ನು ನಾವಿಲ್ಲಿ ಕಾಣ್ಬೋದು. ರಾಜಕೀಯ ವಿವಾದಕ್ಕೆ ಒಳಪಡುವ ತತ್ವ, ಉತ್ತರ ಮತ್ತು ದಕ್ಷಿಣಗಳ ನಡುವೆ ಇರುವಂತಹ ಒಂದು ಇದು ನಾರ್ತ್ ಆ್ಯಂಡ್ ಸೌತ್ ಕಾನ್ಫ್ಲಿಕ್ಟ್ ಅಂತ ಹೇಳ್ತಾರೆ ಅದಕ್ಕೆ. That is there. Then we are going to see principle ten, access to information, participation and justice. ನೋಡಿ, ಯಾವುದೇ ಒಂದು ವಿಷಯದಲ್ಲಿ ಪರಿಸರಕ್ಕೆ ಸಂಬಂಧಪಟ್ಟಂಥ ವಿಷಯ ಎಲ್ಲರಿಗೂ ಗೊತ್ತಾಗಬೇಕು ಅಂತ. Emphasizes public access to environmental information, participation in decision making and access to justice. ಯಾವುದೇ ಒಂದು ಯೋಜನೆಯನ್ನು ನೀವು ಮಾಡಬೇಕು, ನಮ್ಮೂರಲ್ಲಿ ಒಂದು ಯೋಜನೆ ಬರ್ತದೆ ಅಂದರೆ ಅಲ್ಲಿರ್ತಕ್ಕಂಥ ಪಬ್ಲಿಕ್ಕಿಗೆ ಅದು ಗೊತ್ತಿರಬೇಕು, ಅವರು ಅದಕ್ಕೆ ಸಹಕಾರ ಮಾಡಬೇಕು, ಅವರಿಗೆ ಆ ಮಾಹಿತಿಯನ್ನು ಕೊಡಬೇಕು, ಅವ್ರು ಒಪ್ಕೊಳ್ಬೇಕು, ಆಮೇಲೆ ನೀವು ಅದನ್ನು ಮಾಡಬೇಕು. ಎನ್ವಿರಾನ್ಮೆಂಟಲ್ ಇನ್ಫಾರ್ಮೇಷನ್ ಅವ್ರುಗಳನ್ನು ಭಾಗವಹಿಸ್ಬೇಕು, ಅದರಲ್ಲಿ ಇನ್ವಾಲ್ವ್ ಮಾಡಬೇಕು. ಪರಿಸರದ ಯಾವ ಸಂಬಂಧಪಟ್ಟಂತಹ ಯಾವುದೇ ಒಂದು ಪ್ರಾಜೆಕ್ಟ್ ನಡೆದರೆ ಅವ್ರುಗಳನ್ನ ಇನ್ವಾಲ್ವ್ ಮಾಡಬೇಕು ಮತ್ತು ಹಾನಿಯಾಗುವಂಥ ವಿಷಯದಲ್ಲಿ ಅವರಿಗೆ ನ್ಯಾಯ ಕೊಡುವ ವ್ಯವಸ್ಥೆ ಆಗಬೇಕು ಅಂತ. Basis for environmental procedural rights. ನೋಡಿ, ಈ ಪರಿಸರಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಕಾರ್ಯಕ್ರಮಗಳೇನಿದ್ದಾವೆ, ಪ್ರಕಾರಗಳೇನಿದ್ದಾವೆ, ಅದಕ್ಕೂ ಕೂಡ ಆ ಒಂದು ವ್ಯವಸ್ಥೆನೂ ಆಗಬೇಕು. Then E I A, environmental impact assessment ಅಂತ ಹೇಳ್ತಾರೆ. ಒಂದು ಪ್ರಾಜೆಕ್ಟ್ ಸ್ಯಾಂಕ್ಷನ್ ಆಗಬೇಕು ಅಂತಂದರೆ ಆ ಅದು ಆ ಪ್ರಾಜೆಕ್ಟಿನಿಂದ ಪರಿಸರದ ಮೇಲೆ ಆಗುವಂತಹ ಪ್ರಭಾವದ ಬಗ್ಗೆ ಪೂರ್ಣ ಪ್ರಮಾಣದಲ್ಲಿ ಚರ್ಚೆ ಆಗಬೇಕು. ರಿಕ್ವೈರ್ಸ್ ಗ್ಲೋಬಲಿ, ಅದು ಈವನ್ ಜಗತ್ತಿನ ವಿಷಯದಲ್ಲಿ ಯಾವ ರೀತಿಯಾದಂತಹ ಅಡ್ವರ್ಸ್ ಎಫೆಕ್ಟ್ ಮಾಡ್ತದೆ ಅನ್ನೋದನ್ನು ನಾವು ನೋಡಬೇಕಾಗ್ತದೆ. That is what called what is called E I A, environmental impact assessment ಅಂತಕ್ಕಂಥದ್ದು. ಸಾರ್ವಜನಿಕರಿಗೆ ಪರಿಸರಕ್ಕೆ ಸಂಬಂಧಿಸಪಟ್ಟಂತಹ ಮಾಹಿತಿ ಅವ್ರಿಗೆ ಗೊತ್ತಾಗಬೇಕು. ಆಮೇಲೆ ತೀರ್ಮಾನ ನಡೆಸುವಲ್ಲಿ ಸಾರ್ವಜನಿಕರಿಗೆ ಹಕ್ಕಿರಬೇಕು. ನಮಗೆ ಈ ಇಂಡಸ್ಟ್ರಿ ಬೇಕು ಬೇಡ ಅನ್ನೋದನ್ನ ಅವ್ರು ತೀರ್ಮಾನ ಮಾಡಬೇಕು. ನ್ಯಾಯಾಂಗ ಪರಿಹಾರ ಸಿಗಬೇಕು ಅವ್ರಿಗೆ. ಏನಾದರೂ ಆಕ್ಸಿಡೆಂಟ್ ಆದರೆ, ಅಪಘಾತ ಆದರೆ ನ್ಯಾಯಾಂಗ ಪರಿಹಾರ ಸಿಗಬೇಕು. ಪರಿಸರ ಸಂಬಂಧಿತ ಪ್ರಕ್ರಿಯಾತ್ಮಕ ಹಕ್ಕುಗಳಿಗೆ ಇದು ಆಧಾರವಾಗುತ್ತದೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ತತ್ವ ಹತ್ತರಲ್ಲಿ ನೋಡ್ಬೋದು. ತತ್ವ ಹತ್ತು ಆದಮೇಲೆ ಹದಿನೈದಕ್ಕೆ ಬರ್ತೀನಿ ನಾನು. ಏನು? Precautionary principle. This is another environmental doctrine, precautionary principle. ಯಾವ ಇದ್ರ ಬಗ್ಗೆ ನಾನು ವಿಶೇಷವಾದಂತಹ ಪಾಠವನ್ನು ಮಾಡಿದ್ದೀನಿ. ಪ್ರಿಕಾಷನರಿ ಪ್ರಿನ್ಸಿಪಲ್ನ ನಾನು ಏನು ಮಾಡಿದ್ದೀನಿ, ಕೇಸ್ ಲಾಗಳನ್ನು ಡಿಸ್ಕಸ್ ಮಾಡುವಾಗ ಹೇಳಿದ್ದೀನಿ ನಿಮ್ಗೆ. ಈ Naidu case, A P Pollution Control Board versus M P M K M V Naidu ಅಂತೇನೋ ಒಂದು ಪ್ರಕರಣ ಇದೆ. ಆ ಪ್ರಕರಣದಲ್ಲಿ ಈ ಒಂದು ವಿಷಯ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಚರ್ಚೆ ಆಗ್ತದೆ. ಏನು ಇದರ ಅರ್ಥ ಏನು ಅಂತಂದರೆ, ಯಾವುದ್ರ ಬಗ್ಗೆ ಎಷ್ಟು ಹಾನಿ ಆಗುತ್ತೆ ಅನ್ನೋದು ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಅಂಥ ವಿಷಯವನ್ನು, ಅಂಥ ಕೆಲಸವನ್ನು ನೀವು ಮಾಡಲೇಬೇಡಿ ಅನ್ನೋದು ಇದು ಹೇಳುತ್ತೆ. Where there are threats of serious irreversible damage. ನೋಡಿ, ನಿಮಗೆ ಆ ಒಂದು ಯೋಜನೆಯಿಂದ ಡ್ಯಾಮೇಜಿನಿಂದ ಹೊರಬರಲಾರ್ದಂತಹ ಹಾನಿ ಆಗ್ತಿತ್ತು ಅಂತಂದರೆ ಅಂಥದನ್ನು ಮಾಡಲೇಬೇಡಿ. ಅದು ಯಾವ ಕಾರಣದಿಂದ? ಲ್ಯಾಕ್ ಆಫ್ ಸೈಂಟಿಫಿಕ್ ನಾಲೆಜ್, ಅದರ ಬಗ್ಗೆ ಪೂರ್ಣ ನಿಮಗೆ ಮಾಹಿತಿ ಇಲ್ಲದೆ ಹೋದರೆ. Certainly shall not be used as a reason for postponing cost effective measures. Widely cited in international jurisprudence. Pulp mill ಕೇಸ್ನಲ್ಲಿ ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್ ಈ ವಿಷಯದ ಬಗ್ಗೆ ಹೇಳ್ತದೆ, ಪ್ರಿಕಾಷನರಿ ಪ್ರಿನ್ಸಿಪಲ್ ಬಗ್ಗೆ ಹೇಳ್ತದೆ. Adopted in many legal regimes. ಇಂಡಿಯಾದಲ್ಲಿ ಕೂಡ ನಾವು ಈ ಪ್ರಿಕಾಷನರಿ ಪ್ರಿನ್ಸಿಪಲ್ನ ಯೂಸ್ ಮಾಡಿದ್ದೀವಿ ಅನ್ನೋದನ್ನು ನೋಡಬೇಕು. ಇಲ್ಲಿ ವೆಲ್ಲೂರ್ದೊಂದು ಪ್ರಕರಣ ಬರುತ್ತೆ, ಅಥವಾ ಕಮಲ್ನಾಥ್ ಪ್ರಕರಣದಲ್ಲಿ ನಾವು ಈ ಒಂದು ವಿಷಯವನ್ನು ಯೂಸ್ ಮಾಡಿದ್ದೀವಿ. There is a Beas river case, ಅದು ಯಾವುದು ಸ್ಪ್ಯಾಮ್ ಹೋಟೆಲ್ ಅಂತ ಬರುತ್ತೆ. ಆ ಹೋಟೆಲ್ನ ಪ್ರಕರಣದಲ್ಲಿ ಈ ಒಂದು ಎಮ್ ಸಿ ಮೆಹ್ತಾ ವರ್ಸಸ್ ಕಮಲ್ನಾಥ್ ಪ್ರಕರಣದಲ್ಲಿ ನಾವೇನು ಮಾಡ್ತೀವಿ, ಪ್ರಿಕಾಷನರಿ ಪ್ರಿನ್ಸಿಪಲ್ ತತ್ವವನ್ನು ಪುನರುಚ್ಚರಿಸ್ತೀವಿ ಅಂತ ಹೇಳ್ಬೋದು. Promotes preventive environmental policy. Precautionary principle ಏನು ಹೇಳುತ್ತೆ ಅಂದರೆ, ನಾವು ಪರಿಸರಕ್ಕೆ ಆಗುವ ಹಾನಿಯನ್ನು ತಪ್ಪಿಸುವ ಉದ್ದೇಶದಿಂದ ವೈಜ್ಞಾನಿಕವಾಗಿ ಪರಿಣಾಮ ಗೊತ್ತಿಲ್ಲ ಅಂತಂದರೆ ಅದನ್ನು ನಾವು ಏನು ಮಾಡಲೇಬಾರ್ದು. ಓಕೆ, ಪ್ರಿಕಾಷನರಿ ಪ್ರಿನ್ಸಿಪಲ್ ಇವನ್ ಮಾಡೋದಿದ್ರೆ ನಾವೇನು ಮಾಡಬೇಕು, ಎಲ್ಲ ಪ್ರಿಕಾಷನ್ಗಳನ್ನು ತೆಗೆದುಕೊಂಡು ಮಾಡಬೇಕು ಅಂತ. ಮುನ್ನೆಚ್ಚರಿಕೆಯ ತತ್ವ. ಮುನ್ನೆಚ್ಚರಿಕೆ ಏನೇನು ಆಗ್ಬೋದು ಅನ್ನೋದಕ್ಕೆ ನೀವು ಸರಿಯಾದ ಪರಿಹಾರಗಳನ್ನು ಕಂಡುಕೊಂಡು ಆ ಒಂದು ಕೆಲಸವನ್ನು ತೆಗೆದುಕೊಳ್ಳಬೇಕು. ಗಂಭೀರ ಅಥವಾ ಅಪರಿವರ್ತನೀಯ ಹಾನಿಯ ಅಪಾಯವಿದ್ದರೆ ವಿಜ್ಞಾನಾತ್ಮಕ ಖಚಿತತೆ ಇಲ್ಲದಿದ್ದರೂ ತಕ್ಷಣ ಕ್ರಮ ಕೈಗೊಳ್ಳಬೇಕು. ಅಂತಾರಾಷ್ಟ್ರೀಯ ನ್ಯಾಯ ವಿಧಾನಗಳಲ್ಲಿ ವ್ಯಾಪಕವಾಗಿ ಇದರ ಉಲ್ಲೇಖನೆ ಆಗಿದೆ. ಯುರೋಪಿಯನ್ ಯೂನಿಯನ್ ಕಾನೂನು, ಡಬ್ಲ್ಯೂ ಟಿ ಒ ಕಾನೂನಿನಲ್ಲಿ ಈ ಒಂದು ತತ್ವ ಅಂಗೀಕಾರವಾಗಿದೆ. ಇದು ತಡೆಗಟ್ಟುವ ಪರಿಸರ ನೀತಿಯನ್ನು ನೀತಿಗೆ ಉತ್ತೇಜನ ಕೊಡ್ತದೆ ಅಂತಕ್ಕಂಥದ್ದು. Principle sixteen talks about polluter pays principle. ಇದು ಕೂಡ ಕಮಲ್ನಾಥ್ ಕೇಸಲ್ಲಿ ಬರುತ್ತೆ. ಅವನು ಹಾನಿ ಮಾಡಿರ್ತಾನೆ ಕಮಲ್ನಾಥ್, ಎಂ ಸಿ ಮೆಹ್ತಾ ವರ್ಸಸ್ ಕಮಲ್ನಾಥ್ ಪ್ರಕರಣದಲ್ಲಿ. ಅವರಿಗೆ ಸರ್ವೋಚ್ಚ ನ್ಯಾಯಾಲಯ ಇಷ್ಟು ದಂಡ ಕೊಡಬೇಕು, ನೀವು ಇಷ್ಟು ಹಾನಿಯನ್ನು ಭರಿಸಬೇಕು ಅನ್ನೋದನ್ನು ಅದರಲ್ಲಿ ಹೇಳ್ತದೆ. ಅದರಲ್ಲಿ ಎರಡಿದೆ, ಒಂದು ಎಕ್ಸಾಂಪ್ಲರಿ ಡ್ಯಾಮೇಜು ಇದೆ, ಇನ್ನೊಂದು ಪೊಲ್ಯೂಟರ್ ಪೇಸ್ ಪ್ರಿನ್ಸಿಪಲ್ಲು ಇದೆ. Internationalisation of environmental cost, core concept of environmental economics and liability regimes. ಅಂದರೆ ಹಾನಿ ಆದಾಗ ಎಷ್ಟು ದುಡ್ಡು ಕೊಡಬೇಕು ಅನ್ನೋದನ್ನು <clears throat> ನಿರ್ಧಾರ ಮಾಡಬೇಕು. ಇಲ್ಲಿ European Union, O E C D ಇದ್ರ ಬಗ್ಗೆ ಮಾತಾಡ್ತವೆ. ನ್ಯಾಷನಲ್ ಪೊಲ್ಯೂಷನ್ ಲಾಸಲ್ಲಿಯೂ ಇದು ಇದೆ, ನಮ್ಮ ಲಾಸಲ್ಲೂ ಇದು ಇದೆ ಪೊಲ್ಯೂಟರ್ ಪೇಸ್ ಪ್ರಿನ್ಸಿಪಲ್ ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು. ಈ ಪ್ರಾಮುಖ್ಯತೆ ಏನಿದ್ರದ್ದು, ಪೊಲ್ಯೂಟರ್ ಪೇಸ್ ಪ್ರಿನ್ಸಿಪಲ್ನ ಪ್ರಾಮುಖ್ಯತೆ ಏನು ಅಂತ ಹೇಳಿ ನಾವು ನೋಡೋದಾದರೆ, ಮಾಲಿನ್ಯ ಮಾಡಿದವರು ವೆಚ್ಚವನ್ನು ಭರಿಸಬೇಕು. ಪರಿಸರ ಅರ್ಥಶಾಸ್ತ್ರ ಮತ್ತು ಹೊಣೆಗಾರಿಕೆಯ ತಂತ್ರಗಳಲ್ಲಿ ಮೂಲಭೂತ ತತ್ವವಾಗಿದೆ. ಯುರೋಪಿಯನ್ ನಿರ್ದೇಶನಗಳು, ಒ ಇ ಸಿ ಡಿ ಮಾರ್ಗದರ್ಶಿಗಳು ಮತ್ತು ದೇಶೀಯ ಕಾನೂನುಗಳಲ್ಲಿ ಇವುಗಳನ್ನು ಅಳವಡಿಕೆ ಮಾಡಬೇಕು ಅಂತಕ್ಕಂಥದ್ದನ್ನು ಅಥವಾ ಅಳವಡಿಕೆ ಮಾಡಿರೋದನ್ನು ನಾವು ಕಾಣ್ತೀವಿ ಅನ್ನೋದನ್ನು ನಾವಿಲ್ಲಿ ನೋಡ್ಬೋದಾಗಿದೆ. Therefore this Rio Declaration remains as a cornerstone, as a cornerstone of international environmental law. International environmental law, shaping both substantive norms and procedural standards. ನೋಡಿ, ಇದರಲ್ಲಿ ನಾವು ಕೆಲವೊಂದು ನಾರ್ಮ್ಸ್ಗಳನ್ನು ಕ್ರಿಯೇಟ್ ಮಾಡ್ತೀವಿ, ಮೂಲಭೂತವಾದಂಥ ನಾರ್ಮ್ಸ್ಗಳನ್ನು ಕ್ರಿಯೇಟ್ ಮಾಡ್ತೀವಿ ಮತ್ತು ಪ್ರಕ್ರಿಯೆಗಳನ್ನು ಕ್ರಿಯೇಟ್ ಮಾಡ್ತೀವಿ. Though it lacks binding force, binding ಅಲ್ಲದೆ ಹೋದಾಗ್ಯೂ ಕೂಡ soft law authority, it acts as a soft law and considered and is considerable, and many of its principles have been absorbed into customary law and treaty frameworks. ಏನು ಟ್ರೀಟಿಗಳನ್ನು, ಕೌಲುಗಳನ್ನು ಮಾಡ್ಕೊತೀವಿ ಅಥವಾ ಕಸ್ಟಮರಿ ಲಾಸ್ ಏನಿದ್ದಾವೆ, ಇದರಲ್ಲಿ ಈ ತತ್ವಗಳನ್ನು ನಾವು ಒಪ್ಕೊಂಡಿದ್ದೀವಿ ಅನ್ನೋದನ್ನು ಇಲ್ಲಿ ನೋಡಬಹುದಾಗಿದೆ. ರಿಯೋ ಘೋಷಣೆ ಒಂದು ಪ್ರಮುಖ ಅಂತಾರಾಷ್ಟ್ರೀಯ ಪರಿಸರ ಕಾನೂನು ಪ್ರಮಾಣವಾಗಿದೆ. ಇದು ಬಾಧ್ಯತೆ ಇಲ್ಲದಿದ್ದರೂ ಕೂಡ ಸಾಫ್ಟ್ ಲಾ ಆಗಿದೆ. ಇದರ ತತ್ವಗಳು ಇಂದು ಅನೇಕ ಕಾನೂನುಗಳ ಹಾಗೂ ನೈತಿಕ ನಿರ್ಧಾರಗಳ ಆಧಾರವಾಗಿದ್ದಾವೆ. ಹೆಚ್ಚಿನ ತತ್ವಗಳು ಈ ಕಸ್ಟಮರಿ ಕಾನೂನು ಅಥವಾ ಒಪ್ಪಂದ ರೂಪಿತ ಕಾನೂನುಗಳಾಗಿ ಪರಿವರ್ತನೆಯಾಗಿದ್ದಾವೆ ಅಂತಕ್ಕಂಥದ್ದನ್ನು ನಾವು ಕಾಣಬಹುದಾಗಿದೆ. ಇಲ್ಲಿ ನಾನೇನು ಮಾಡಿದ್ದೀನಿ ಅಂತಂದರೆ, this is Stockholm Declaration.
This is Rio Declaration. Rio Declaration nineteen ninety two. This is nineteen seventy two. ಅವುಗಳ ವ್ಯತ್ಯಾಸವನ್ನು ಸ್ವಲ್ಪ ನಿಮಗೆ ನಿಮ್ಮ ಗಮನಕ್ಕೆ ತರುವಂತಹ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಕೀ ಪ್ರಿನ್ಸಿಪಲ್ಸ್ ಏನು, ಏನು ತತ್ವಗಳು? Right to a healthy environment, sovereignty over resources, preventing transboundary harm, environmental education. ಇದ್ರ ಬಗ್ಗೆ ಸ್ಟಾಕ್ಹೋಮ್ ಡಿಕ್ಲರೇಷನ್ನು ಒತ್ತು ಕೊಡುತ್ತೆ. ನೋಡಿ, ಇಂಪಾರ್ಟೆನ್ಸ್ ಕೊಡೋದೇನಿದು, ಎನ್ವಿರಾನ್ಮೆಂಟ್ ಬಗ್ಗೆ ಇಂಪಾರ್ಟೆನ್ಸ್ ಕೊಡುತ್ತೆ. ಆದರೆ ನಿಮ್ಮ ದೇಶದ ರಿಸೋರ್ಸಸ್ಸನ್ನು ನೀವು ತಗೊಳ್ಬೋದು ಅಂತ ಹೇಳುತ್ತೆ. ಆಮೇಲೆ ಟ್ರಾನ್ಸ್ ಬೌಂಡ್ರಿ ಹಾರ್ಮ್ ಮಾಡಬಾರ್ದು ಅಂತ ಇಲ್ಲಿ ಹೇಳುತ್ತೆ. ಆಮೇಲೆ ಪರಿಸರದ ಬಗ್ಗೆ ಏನು ಶಿಕ್ಷಣ ಇರಬೇಕು ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತೀವಿ. ಆದರೆ ರಿಯೋ ಡಿಕ್ಲರೇಷನ್ನಲ್ಲಿ ಸ್ವಲ್ಪ ಮುಂದುವರೆದು ನಾವು ಅಭಿವೃದ್ಧಿಗೆ ಮಹತ್ವವನ್ನು ಕೊಡ್ತೀವಿ. Sustainable development, precautionary principle, polluter pays principle. ನೋಡಿ, these are very important things. These things are shaped in Rio Declaration. Sustainable development, precautionary principle, polluter pays principle are developed in Rio Declaration. Common but differentiated. ನೋಡಿ, ಇಲ್ಲಿ ಏನಂತಂದ್ರೆ ಎಲ್ಲರೂ ಏನು ಮಾಡಬೇಕು, ಪರಿಸರದ ಹಾನಿಯನ್ನು ತಪ್ಪಿಸಲಿಕ್ಕೆ ವ್ಯವಸ್ಥೆ ಮಾಡಬೇಕು. ಆದರೆ ಡಿಫ್ರೆನ್ಶಿಯೇಟೆಡ್ ಟ್ರೀಟ್ಮೆಂಟ್ ಏನು ಅಂತಂದರೆ ಡೆವಲಪಿಂಗ್ ಕಂಟ್ರಿಗಳಿಗೆ ಸ್ವಲ್ಪ ರಿಲ್ಯಾಕ್ಸೇಷನ್ ಜಾಸ್ತಿ, ಡೆವಲಪ್ಡ್ ಕಂಟ್ರಿಗಳಿಗೆ ಅಷ್ಟು ರೆಸ್ಪಾನ್ಸಿಬಿಲಿಟಿ ಇರಲ್ಲ, ರೆಸ್ಪಾನ್ಸಿಬಿಲಿಟೀಸ್. ಅದಕ್ಕೆ ನಾವೇನು ಹೇಳ್ತೀವಿ ಅಂತಂದರೆ ಸಿ ಬಿ ಡಿ ಆರ್ ಅಂತ ಹೇಳ್ತೀವಿ. ಆಮೇಲೆ ಇಲ್ಲಿ ಪಬ್ಲಿಕ್ ಪಾರ್ಟಿಸಿಪೇಷನ್, ಸಾರ್ವಜನಿಕರು ಭಾಗವಹಿಸುವ ಒಂದು ಯೋಜನೆ ಆಗಬೇಕು ಅಂತಂದ್ರೆ ಅಲ್ಲಿ ಸಂಬಂಧಪಟ್ಟಂಥ ಸಾರ್ವಜನಿಕರು ಅದರಲ್ಲಿ ಭಾಗವಹಿಸಬೇಕು ಅಂತಕ್ಕಂಥ ತತ್ವವನ್ನು ನೋಡ್ತೀವಿ. ಆಮೇಲೆ ಡೆವಲಪ್ಮೆಂಟ್ ವಿಷಯದಲ್ಲಿ ನೋಡಿ, ಅಭಿವೃದ್ಧಿ ವಿಷಯದಲ್ಲಿ ಸ್ಟಾಕ್ಹೋಮ್ ಡಿಕ್ಲರೇಷನ್ ಏನು ಹೇಳುತ್ತೆ ಅಂದರೆ cautious about environmental damage from industrial development. ನೋಡಿ, ಇಲ್ಲಿ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಮಾಡೋದ್ರಿಂದ ತೊಂದರೆ ಆಗುವಂತಹ ಅಭಿ ಅಭಿಪ್ರಾಯವನ್ನು ಹೊಂದಿತ್ತಿದ್ದು, ಆದರೆ ಇಲ್ಲಿ ಬಂದ ಮೇಲೆ ಅದನ್ನು ರಿಲ್ಯಾಕ್ಸ್ ಮಾಡುತ್ತೆ. ಪ್ರಮೋಟ್ಸ್ ಡೆವಲಪ್ಮೆಂಟ್, ಇಲ್ಲಿ development is taking the upper hand, here environment is taking the upper hand, but in a sustainable and equitable manner. ನೀವು ಡೆವಲಪ್ಮೆಂಟ್ ಮಾಡಿ, ಆದರೆ ಸಸ್ಟೈನೇಬಲ್ ಡೆವಲಪ್ಮೆಂಟ್ ಇರಬೇಕು, ಅದು ಎನ್ವಿರಾನ್ಮೆಂಟ್ಗೆ ಹಾನಿ ಆಗಬಾರ್ದು ಅನ್ನೋದನ್ನು. Then emphasised national responsibility and sovereignty. ಇಲ್ಲಿ emphasised cooperation and differentiated global responsibility. ನೋಡಿ, ಇಲ್ಲಿ ನಿಮ್ಮ ದೇಶಕ್ಕೆ ಸಂಬಂಧಪಟ್ಟಂಗೆ ನೀವು ಏನು ಮಾಡ್ಕೋಬೇಕು ಅನ್ನೋದನ್ನು ನೀವೇ ನಿರ್ಧಾರ ಮಾಡಬೇಕು ಅಂತ ಇಂಡಿಪೆಂಡೆನ್ಸ್ ಇತ್ತು. ಇಲ್ಲಿ ಹಂಗಲ್ಲ, ನೀವು ಬೇರೆ ಬೇರೆ ದೇಶಗಳೊಂದಿಗೆ ಸಹಕಾರವನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ಇಲ್ಲಿ ಹೆಚ್ಚು ಒತ್ತು ಕೊಡಲಾಯಿತು. ಮತ್ತು ಇಲ್ಲಿ ಕೆಲವು ರಿಲ್ಯಾಕ್ಸೇಷನ್ನ ಅಭಿವೃದ್ಧಿ ಹೊಂದುವಂತಹ ದೇಶಗಳಿಗೆ ಸ್ವಲ್ಪ ರಿಲ್ಯಾಕ್ಸೇಷನ್ ಕೊಡಲಾಯಿತು ಅನ್ನೋದನ್ನು ನಾವಿಲ್ಲಿ ನೋಡ್ತೀವಿ. ಆಮೇಲೆ ಇಲ್ಲಿ Procedural rights, ಇಲ್ಲಿ ರೈಟ್ಸ್ ತುಂಬ ಕಮ್ಮಿ ಇತ್ತು. ಇದರಲ್ಲಿ ಪ್ರೊಸೀಜರಲ್ ರೈಟ್ಸ್ ಬಗ್ಗೆ ಹೆಚ್ಚು ಮಹತ್ವವನ್ನು ಕೊಡಲಾಯಿತು. Strong focus on access to information, ಏನಾದರೂ ಆದರೆ ಪಾರ್ಟಿಸಿಪೇಷನ್, ಜಸ್ಟಿಸ್ ಅಂದರೆ ಜನರಿಗೆ ಅದು ಜನಾನುರಾಗಿಯಾಗಿರಬೇಕು, ಜನರಿಗೆ ಹೆಚ್ಚು ಗೊತ್ತಿರಬೇಕು, ನೀವು ಮಾಡುವಂತಹ ಕೆಲಸ ಜನರಿಗೆ ಒಪ್ಪುವಂತಿರಬೇಕು, ಪಬ್ಲಿಕ್ ಪಾರ್ಟಿಸಿಪೇಷನ್ ಇರಬೇಕು, ಆಮೇಲೆ ಜ ಪಬ್ಲಿಕ್ಕಿಗೆ ಜಸ್ಟಿಸ್ ಸಿಗಬೇಕು ಅನ್ನೋದ್ರ ಬಗ್ಗೆ ಹೆಚ್ಚು ಮಹತ್ವ ಕೊಡಬೇಕು ಅಂತ ಹೇಳಿ ಇಲ್ಲಿ ಹೇಳಲಾಗ್ತದೆ. That is it is what is told. Then again this is Stockholm, this is Rio, this is Rio. ಇಲ್ಲಿ ಎನ್ವಿರಾನ್ಮೆಂಟಲ್ ಜಸ್ಟಿಸ್ ಬಗ್ಗೆ ಇಲ್ಲಿ ಮಾತಾಡಲಿಲ್ಲ, but here it is there in C B D R. ಇದು ಒಂದು ಪ್ರಾರಂಭಿಕ ಹಂತ, ಇದು ಒಂದು ಪ್ರಾರಂಭಿಕ ಹಂತ. ಇಲ್ಲಿ ಏನಾಯ್ತು ಅಂದ್ರೆ ಯು ಎನ್ ಇ ಪಿ ಪ್ರಾರಂಭ ಆಯಿತು, creation of United Nations Environmental Programme ಇಲ್ಲಿ ಪ್ರಾರಂಭ ಆಯಿತು. ಇಲ್ಲಿ ಏನಾಯಿತು ಅಂತಂದ್ರೆ ಈ ಬೈಂಡಿಂಗ್ ಕಾಂಟ್ರಾಕ್ಟ್ಗಳು ಬಂದ್ವು ಇಲ್ಲಿ, ಪ್ಯಾರಿಸ್ ಅಗ್ರಿಮೆಂಟು, ಆಮೇಲೆ C B D, Convention on Biodiversity, then U N F C C C ಇಲ್ಲಿ ಪ್ರಾರಂಭ ಆಯಿತು. ಎಸ್ಟಾಬ್ಲಿಷ್ಡ್ ಫೌಂಡೇಶನಲ್ ನಾರ್ಮ್ಸ್, ಇದು ಸ್ಟಾರ್ಟಿಂಗ್ ಪಾಯಿಂಟ್ ಫೌಂಡೇಶನಲ್, ಅದನ್ನೇ ಇಲ್ಲಿ ಡೆವಲಪ್ ಮಾಡಲಾಯಿತು. Developed and expanded those norms, ಇಲ್ಲೇನು ನಾವು ಸ್ಟಾರ್ಟ್ ಮಾಡಿದ್ವೋ ಅವುಗಳನ್ನ ಹೆಚ್ಚು ಅಭಿವೃದ್ಧಿಪಡಿಸಲಾಯಿತು. ಎನ್ಫೋರ್ಸ್ಮೆಂಟ್ ಇಲ್ಲೂ ಏನಿಲ್ಲ, no enforcement, no enforcement. Okay, legacy first global effort, ಇದು ಮೊದಲನೇ ಒಂದು ಪ್ರಯತ್ನ, ಆದರೆ ಇದು ಮಾಡರ್ನ್, ಅದರಲ್ಲಿ ಮಾಡರ್ನ್. ಅದು ಇಲ್ಲಿ ಸಸ್ಟೈನೇಬಲ್ ಡೆವಲಪ್ಮೆಂಟ್ ಪಾಲಿಸಿಯನ್ನು ತೊಗೊಂಬಂದ್ವಿ. ಇಲ್ಲಿ ಆ ಥರದ ಪಾಲಿಸಿ ಇಲ್ಲಿ ಸಸ್ಟೈನೇಬಲ್ ಡೆವಲಪ್ಮೆಂಟ್ ಪಾಲಿಸಿ ಇಲ್ಲಿ ಇರಲಿಲ್ಲ ಅಂತಕ್ಕಂಥದ್ದು. ಈ ರೀತಿಯಾದಂತಹ ವ್ಯತ್ಯಾಸಗಳನ್ನು ನಾವು ಸ್ಟಾಕ್ಹೋಮ್ ಮತ್ತು ಇದರಲ್ಲಿ ವ್ಯತ್ಯಾಸಗಳನ್ನ ಕಾಣ್ಬೋದು ಅನ್ನೋದನ್ನು ನಾ ಇಲ್ಲಿ ನಿಮಗೆ ಎಂಫಸಿಸ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದೀನಿ. This is all about Rio Declaration ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸುವ ಮೊದಲು ನಾನು ಈ ಒಂದು ಅಂತಾರಾಷ್ಟ್ರೀಯ ಪರಿಸರ ಕಾನೂನಿನಲ್ಲಿ ಎರಡು ಅಂತಾರಾಷ್ಟ್ರೀಯ ಘೋಷಣೆಗಳ ಬಗ್ಗೆ ಚರ್ಚೆ ಮಾಡಿದ್ದೀನಿ. ಇದರ ನಂತರದ ಉಳಿದ ಏನು ವಿಷಯಗಳಿದೆ, ಉಳಿದ ಅಂತಾರಾಷ್ಟ್ರೀಯ ಕಾನೂನುಗಳು ಅಥವಾ ಘೋಷಣೆಗಳಿದ್ದಾವೆ ಅಥವಾ ಕೋವೆನೆಂಟ್ಸ್ ಏನಿದ್ದಾವೆ ಅವುಗಳ ಜೊತೆಗೆ ಮುಂದಿನ ಕ್ಲಾಸ್ನಲ್ಲಿ ಮತ್ತೆ ಭೇಟಿಯಾಗೋಣ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿ ಮುಕ್ತಾಯಗೊಳಿಸ್ತೀನಿ. ನಮಸ್ಕಾರ.